Hello everybody, welcome back you all into the Chauhan sir YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ನಂಬರ್ ಫೈವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು ಇಪ್ಪತ್ತು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ವಾಕ್ಯಗಳನ್ನ ನಾನು ನಿಮಗೆ ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡಿಕೊಡ್ತೀನಿ. So without waiting will start ಮಾಡೋಣ. ಸೊ ಪ್ರೀವಿಯಸ್ ಕ್ಲಾಸಲ್ಲಿ ನಾನು ಆಲ್ರೆಡಿ ಒನ್ ಟು ಸೆವೆಂಟಿ ಸೆಂಟೆನ್ಸನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಎಪ್ಪತ್ತು ವಾಕ್ಯಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇವತ್ತಿನ ಕ್ಲಾಸಲ್ಲಿ ಎಪ್ಪತ್ತೊಂದರಿಂದ ತೊಂಬತ್ತು, ಸೊ ಅಂದರೆ ಇಪ್ಪತ್ತು ವಾಕ್ಯಗಳನ್ನ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಎಪ್ಪತ್ತೊಂದನೇ ಸೆಂಟೆನ್ಸ್ ಹೀಗಿದೆ: ಅವನನ್ನು ಒಳಗೆ ಬಿಡು. ನೋಡಿ ಸ್ನೇಹಿತರೆ, ಕನ್ನಡದಲ್ಲಿ ನಾವು ಅವನನ್ನು ಒಳಗೆ ಬಿಡು. ಸೊ ಇದನ್ನು ಇಂಗ್ಲೀಷಲ್ಲಿ ನಾವು let him in. Let him, ಅವನನ್ನು ಅನ್ನೋದು ಹಿಮ್ ಅಂತೇಳಿ ಹೋಗುತ್ತೆ, ಇನ್ ಅನ್ನೋದು ಒಳಗೆ. ಸೊ ಅವನನ್ನು ಒಳಗೆ ಬಿಡು, let him in, right. So ಅದೇ ರೀತಿ ಎಪ್ಪತ್ತೆರಡನೇ ಸೆಂಟೆನ್ಸ್, ಚಾರ್ಜರ್ ಹಾಕು. ನೋಡಿ ಸ್ನೇಹಿತರೆ, ಚಾರ್ಜರ್ ಹಾಕು. ಸೊ ಇದು ನಾವು ಕಾಮನ್ ಸೆಂಟೆನ್ಸ್ ಇವೆಲ್ಲ ನಾವು ಯೂಸ್ ಮಾಡೋದು, ಚಾರ್ಜರ್ ಹಾಕು. ಸೊ ಇದನ್ನು ಇಂಗ್ಲೀಷಲ್ಲಿ plug in the charger, plug in the charger ಅಂತೇಳಿ ಕರೆಯುತ್ತೇವೆ. ಚಾರ್ಜರ್ ಹಾಕು, plug in the charger. So ಅದೇ ರೀತಿ ಎಪ್ಪತ್ತ್ಮೂರನೇ ಸೆಂಟೆನ್ಸ್ ಬಂದು ಚಾರ್ಜರ್ ತೆಗೆ. ನೋಡಿ, ಚಾರ್ಜರ್ ಹಾಕು, plug in the charger. So ಇದರ opposite unplug the charger, charger ತೆಗೆ, ಅನ್ಪ್ಲಗ್ the charger ಅಂತೇಳಿ ಕರೆಯುತ್ತೇವೆ. ಸೊ ಎಪ್ಪತ್ನಾಲ್ಕನೇದು, ಅದನ್ನು ತಿರುಗಿಸು. ಅದನ್ನು ತಿರುಗಿಸು ಇಂಗ್ಲೀಷಲ್ಲಿ flip it over, flip it. So ಅದೇ ರೀತಿ ಎಪ್ಪತ್ತೈದನೇ ಸೆಂಟೆನ್ಸ್, ಚಪಾತಿ ಉಜ್ಜು. ಚಪಾತಿ ಉಜ್ಜು, roll the chapatis, roll the chapatis ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ತೆಂಗಿನಕಾಯಿ ತುರಿ. ಸೊ ತೆಂಗಿನಕಾಯಿ ತುರಿ, grate the coconut, grate the coconut ಅಂತೇಳಿ ಕರೆಯುತ್ತೇವೆ. ಸೊ ನೆಕ್ಸ್ಟ್ ಬಂದು ನನ್ನ ಕಾಲನ್ನು ಒತ್ತು. ನನ್ನ ಕಾಲನ್ನು ಒತ್ತು. ಸೊ ಇಂಗ್ಲೀಷಲ್ಲಿ ಮಸಾಜ್ my legs. ಕಾಲು ಅಂದರೆ ಲೆಗ್ಸ್, ಒತ್ತು ಮಸಾಜ್ ನನ್ನ ಮೈ. ಸೊ ಮಸಾಜ್ my legs ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ನೆಕ್ಸ್ಟ್ ಸೆಂಟೆನ್ಸ್ ಎಪ್ಪತ್ತೆಂಟನೇ ಸೆಂಟೆನ್ಸ್, ಟೀ ಅನ್ನು ಸೋಸು. ನೋಡಿ ಸ್ನೇಹಿತರೆ, ಟೀ ಅನ್ನು ಸೋಸು, ಚಹಾ ಅನ್ನು ಸೋಸು, strain the tea, strain the tea ಅಂತೇಳಿ ಕರೆಯುತ್ತೇವೆ. ಸೊ ಎಪ್ಪತ್ತೊಂಬತ್ತು, ಬಟ್ಟೆಗಳನ್ನು ಒಣಗಲು ಹಾಕು. ಬಟ್ಟೆಗಳನ್ನು ಒಣಗಲು ಹಾಕು, put the clothes to dry, put the clothes to dry ಅಂತೇಳಿ ಕರೆಯುತ್ತೇವೆ. ಸೊ ಒಣಗಲು, ಡ್ರೈ. ಸೊ ಇದು ನಾವು ಬಟ್ಟೆಗಳು ಅಂದರೆ ಕ್ಲಾತ್ಸ್ ಅಂತೇಳಿ ಕರಿತೀವಿ. ಹಾಕು, put, put the clothes to dry ಅಂತೇಳಿ ಕರೆಯುತ್ತೇವೆ.
ಸೊ ಅದೇ ರೀತಿ ಎಂಬತ್ತನೇ ಸೆಂಟೆನ್ಸ್, ಬಟ್ಟೆಗಳನ್ನು ನೆನೆಸು. ನೋಡಿ ಸ್ನೇಹಿತರೆ, ಬಟ್ಟೆಗಳನ್ನು ನೀರಲ್ಲಿ ನೆನೆಸು. ಈ ರೀತಿ ಇಂಗ್ಲೀಷಲ್ಲಿ ನಾವು ಸೋಕ್ the clothes, ನೆನೆಸು, ಸೋಕ್ ಅಂತೇಳಿ ಕರೆಯುತ್ತೇವೆ. ಬಟ್ಟೆಗಳು clothes, soak the clothes. So ಎಂಬತ್ತೊಂದನೇ sentence, ಬಟ್ಟೆಗಳನ್ನೆಲ್ಲ ಹಿಂಡು. ಬಟ್ಟೆಗಳನ್ನೆಲ್ಲ ಹಿಂಡು. ನೋಡಿ, ಇದನ್ನು wring out the clothes, wring out the clothes ಅಂತೇಳಿ ಕರೆಯುತ್ತೇವೆ. ಬಟ್ಟೆಗಳನ್ನೆಲ್ಲ ಹಿಂಡು, ರಿಂಗ್ ಔಟ್ the clothes ಅಂತೇಳಿ ಕರೆಯುತ್ತೇವೆ. ಸೊ ಎಂಬತ್ತೆರಡನೇ ಸೆಂಟೆನ್ಸ್, ಅವನ್ನೆಲ್ಲ ಒಣಗೋದಕ್ಕೆ ಹಾಕು. ಅವನ್ನೆಲ್ಲ ಒಣಗೋದಕ್ಕೆ ಹಾಕು. Put them to dry, put them to dry ಅಂತೇಳಿ ಕರೆಯುತ್ತೇವೆ. ಸೊ ಎಂಬತ್ತ್ಮೂರನೇ ಸೆಂಟೆನ್ಸ್, ನೆಲವನ್ನು ಚೆನ್ನಾಗಿ ಉಜ್ಜಿ ತಿಕ್ಕು. ನೆಲವನ್ನು ಚೆನ್ನಾಗಿ ಉಜ್ಜಿ ತಿಕ್ಕು. ಸೊ ಇದನ್ನು ಇಂಗ್ಲೀಷಲ್ಲಿ sweep the floor properly, sweep the floor properly ಅಂತೇಳಿ ಕರೆಯುತ್ತೇವೆ. ಸೊ ಎಂಬತ್ನಾಲ್ಕನೇ ಸೆಂಟೆನ್ಸ್, ಬೇಗ ಸೆಲ್ಫ್ಗಳಲ್ಲಿ ಧೂಳು ಹೊಡಿ ಅಥವಾ ಧೂಳು ತೆಗಿ. ಸೊ ಇಂದು ಇಂಗ್ಲೀಷಲ್ಲಿ
Dust the shelves quickly. Dust the shelves quickly.
So ಅದೇ ರೀತಿ ಎಂಬತ್ತೈದನೇ ಸೆಂಟೆನ್ಸ್, ಬಾಗಿಲಿನ ಚಿಲಕ ಹಾಕು. ಬಾಗಿಲಿನ ಚಿಲಕ ಹಾಕು. Bolt the door, bolt the door, ಚಿಲಕ. So ಇಲ್ಲಿ ನಾವು ಬೋಲ್ಟ್ the door ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ನೆಕ್ಸ್ಟ್ ಎಂಬತ್ತಾರನೇದು, ಕಾಳುಗಳನ್ನು ರಾತ್ರಿ ಇಡೀ ನೀರಿನಲ್ಲಿ ನೆನೆಸು. ಕಾಳುಗಳನ್ನು ರಾತ್ರಿ ಇಡೀ ನೀರಿನಲ್ಲಿ ನೆನೆಸು. Soak the beans overnight in water, soak the beans overnight in water ಅಂತೇಳಿ ಕರೆಯುತ್ತೇವೆ. ಸೊ ಇಲ್ಲಿ ನೆನೆಸು, ಸೋಕ್, ಕಾಳುಗಳನ್ನು ಬೀನ್ಸ್ ರಾತ್ರಿ ಇಡೀ ಓವರ್ ನೈಟ್ ನೀರಿನಲ್ಲಿ ಇನ್ ವಾಟರ್ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಎಂಬತ್ತೇಳನೇ ಸೆಂಟೆನ್ಸ್, ಉಪ್ಪು ನೀರಿನಿಂದ ಬಾಯಿ ಮುಕ್ಕಳಿಸು ಅಥವಾ ಬಾಯಿ ತೊಳೆ. ಉಪ್ಪು ನೀರಿನಿಂದ ಬಾಯಿ ಮುಕ್ಕಳಿಸು. ಸೊ ಇಂಗ್ಲೀಷಿನಲ್ಲಿ gargle with salt water, gargle with salt water. So ಉಪ್ಪು ನೀರಿನಿಂದ ವಿತ್ ಸಾಲ್ಟ್ ವಾಟರ್ ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಎಂಬತ್ತೆಂಟನೇ ಸೆಂಟೆನ್ಸ್, ಇದು ರೆಡಿ ಆಗೋವರೆಗೂ ವೇಟ್ ಮಾಡು. ನೋಡಿ, ಯಾವುದೇ ಒಂದು ವಸ್ತು ರೆಡಿ ಆಗೋವರೆಗೂ ವೇಟ್ ಮಾಡು. ಸೊ ಇದನ್ನು wait until it is ready, wait until it is ready ಅಂತೇಳಿ ಕರೆಯುತ್ತೇವೆ. ಸೊ ಎಂಬತ್ತೊಂಬತ್ತನೇ ಸೆಂಟೆನ್ಸ್, ಆರೆಂಜ್ನ ಸಿಪ್ಪೆ ಬಿಡಿಸು, ಆರೆಂಜ್ನ ಸಿಪ್ಪೆ ತೆಗಿ. ಸೊ ಇದು ಇಂಗ್ಲೀಷಲ್ಲಿ peel off the orange, peel off the orange ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಇವತ್ತಿನ ಕೊನೆಯ ಸೆಂಟೆನ್ಸ್, ನನ್ನ ಫೋನನ್ನು ಚಾರ್ಜ್ಗೆ ಇಡು. ಸೊ ನನ್ನ ಫೋನನ್ನು ಚಾರ್ಜಿಗೆ ಇಡು. Put my phone to charge, put my phone to charge ಅಂತೇಳಿ ಕರೀತೇವೆ. ಸೊ ಇದಾಗಿತ್ತು ಇವತ್ತಿನ ಸೆಂಟೆನ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಇಪ್ಪತ್ತು ಇಂಪಾರ್ಟೆಂಟ್ ಆಗಿರುವಂಥ ಸೆಂಟೆನ್ಸ್ ನಿಮ್ಮ ಮುಂದೆ ಬರ್ತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ.